ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜಯಂತಿ ನಿಮಿತ್ತ ಬಿಜೆಪಿಯ ಹಿಂದುಳಿದ ಮೋರ್ಚಾ ಕುಮಟಾ ಮಂಡಲದ ವತಿಯಿಂದ ಕುಮಟಾ ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದಾನ ಶಿಬಿರ ನಡೆಸಲಾಯಿತು.
ಕುಮಟಾದ ಬ್ಲಡ್ ಬ್ಯಾಂಕ್ನಲ್ಲಿ ಹಮ್ಮಿಕೊಂಡ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ರಕ್ತದಾನ ಶ್ರೇಷ್ಠದಾನ. ರಕ್ತದಾನ ಮಾಡುವುದು ದೇಹದ ಆರೋಗ್ಯಕ್ಕೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು ಹಾಗೂ ಒಂದು ಜೀವ ಉಳಿಸಿದ ಪುಣ್ಯ ರಕ್ತದಾನಿಗೆ ಸಲ್ಲುತ್ತದೆ ಎಂದ ಶಾಸಕರು, ಶಿಕ್ಷಣ ತಜ್ಞ, ಸ್ವಾತಂತ್ರ್ಯ ಸೇನಾನಿ, ಸ್ವಾತಂತ್ರ್ಯ ಭಾರತದ ಪ್ರಥಮ ಕೈಗಾರಿಕಾ ಮಂತ್ರಿ ಮುಖರ್ಜಿ ಅವರ ಬದುಕು ಎಲ್ಲರಿಗೂ ಮಾದರಿ ಎಂದರು. ಬಿಜೆಪಿ ಮುಖಂಡರು, ವೈದ್ಯರೂ ಆದ ಡಾಕ್ಟರ್ ಜಿಜಿ ಹೆಗಡೆ, ಇತ್ತೀಚಿನ ದಿನಗಳಲ್ಲಿ ಡೆಂಗ್ಯೂ ಕಾಯಿಲೆ ರಾಜ್ಯದೆಲ್ಲೆಡೆ ಹರಡುತ್ತಿದ್ದು, ಆರೋಗ್ಯದ ಹಿತದೃಷ್ಟಿಯಿಂದ ಇದು ತುಂಬಾ ಅಪಾಯಕಾರಿ. ಈ ಮಾರಕ ಕಾಯಿಲೆ ರಕ್ತದಲ್ಲಿಯ ಪ್ಲೇಟ್ಲೆಟ್ಗಳನ್ನು ತೀವ್ರಗತಿಯಲ್ಲಿ ಕುಗ್ಗಿಸುತ್ತದೆ. ಇದರಿಂದ ಈ ಕಾಯಿಲೆಗೆ ಬಳಲುವ ವ್ಯಕ್ತಿ ಪ್ರಾಣಾಪಾಯದಲ್ಲಿ ಹೋರಾಟ ನಡೆಸಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ತಕ್ಷಣವೇ ರಕ್ತದ ಪ್ಲೇಟ್ಲೆಟ್ಗಳನ್ನು ರೋಗಿಗೆ ನೀಡಬೇಕು. ಇಲ್ಲದಿದ್ದಲ್ಲಿ ಜೀವಕ್ಕೆ ಅಪಾಯ. ಡೆಂಗ್ಯೂ ಕಾಯಿಲೆಯಿಂದ ಬಳಲುವ ಒಬ್ಬ ವ್ಯಕ್ತಿಗೆ 8ರಿಂದ 10 ಯೂನಿಟ್ಗಳಷ್ಟು ರಕ್ತದ ಪ್ಲೇಟ್ಲೆಟ್ಗಳನ್ನು ಪೂರೈಸಬೇಕು. ಇದು ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದ ಯೂನಿಟ್ ಸಂಗ್ರಹ ಇದ್ದಾಗ ಮಾತ್ರ ಸುಲಭ ಸಾಧ್ಯವಾಗುತ್ತದೆ. ಅಷ್ಟೊತ್ತಿಗೆ ರಕ್ತದಾನಿಗಳನ್ನು ಹುಡುಕುವುದು ಕಷ್ಟ. ಹಾಗಾಗಿ ಇಂತಹ ಸಂದರ್ಭದಲ್ಲಿ ಬಿಜೆಪಿಯ ಕುಮಟಾ ಮಂಡಳದ ಸಹಕಾರದಲ್ಲಿ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜನ್ಮದಿನ ನಿಮಿತ್ತ ಹಿಂದುಳಿದ ಮೋರ್ಚಾ ರಕ್ತದಾನ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಅಭಿನಂದನೀಯ ಎಂದರು. ಈ ಸಂದರ್ಭದಲ್ಲಿ ಹಿಂದುಳಿದ ಮೋರ್ಚಾ ಅಧ್ಯಕ್ಷ ಶ್ರೀಧರಗೌಡ, ಮಂಡಲ ಅಧ್ಯಕ್ಷ ಜಿಐ ಹೆಗಡೆ, ಎಸ್ಸಿ ಮೋರ್ಚಾ ಅಧ್ಯಕ್ಷೆ ಮಂಜುಳಾ ಮುಕ್ರಿ ಹಾಗೂ ಅನುರಾಧ ಭಟ್, ಕಿಶನ್ ಗಣಪತಿ ಹೆಗಡೆ, ಸುಚಿತ್ ಎಚ್ಎನ್ ಮೊದಲಾದವರು ರಕ್ತದಾನ ಮಾಡಿದರು. ಈ ಸಂದರ್ಭದಲ್ಲಿ ಮಹಿಳಾ ಮೋರ್ಚಾ ಅಧ್ಯಕ್ಷೆ ಜಯಾ ಶೇಟ್, ಜಿಎಸ್ ಗುನಗ, ಹೆಗಡೆ ಪಂಚಾಯತ್ ಅಧ್ಯಕ್ಷ ಮಂಜುನಾಥ ಪಟಗಾರ್, ವಿನಾಯಕ ನಾಯ್ಕ್, ಪುರಸಭಾ ಸದಸ್ಯರುಗಳಾದ ಮೋಹಿನಿ ಗೌಡ, ಸಂತೋಷ್ ನಾಯ್ಕ್, ತುಳಸುಗೌಡ, ಶೈಲಾ ಗೌಡ ಮತ್ತು ಕೃಷ್ಣ ನಾಯ್ಕ್, ಪಲ್ಲವಿ ಮಡಿವಾಳ್, ಪುಷ್ಪಾ ಶೇಟ್, ಕೇಶವ್ ಮಡಿವಾಳ್, ಯುವ ಮೋರ್ಚಾದ ಧೀರಜ್ ನಾಯ್ಡು ಇತರರು ಇದ್ದರು. Canara Plus News, Kumta.